Hi friends, welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ recipe healthy and tasty upma, so uppittu. ಇದಕ್ಕೆ ನಾನು 1.5 ಗ್ಲಾಸಷ್ಟು ರವೆ ತೊಗೊಳ್ತಾ ಇದ್ದೀನಿ. ಸೊ ಇದು 4ರಿಂದ 5 ಜನಕ್ಕೆ ಸಾಕಾಗುತ್ತೆ. ದೊಡ್ಡ ಲೋಟದಲ್ಲಿ 1.5 ಕಪ್ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ರವೆನ ನೋಡ್ಬಿಟ್ಟು ತೊಗೊಳ್ಳಿ, ಯಾಕಂದರೆ ಕೆಲವೊಂದು ರವೆಯಲ್ಲಿ ಹುಳಗಳೆಲ್ಲ ಇರುತ್ತೆ. ಸೊ ಯಾವಾಗಲೂ ಒಂದು ಪ್ಲೇಟಿಗೆ ಹಾಕ್ಕೊಂಡು ನೋಡಿಬಿಟ್ಟು ತಗೊಳ್ಳಿ. ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸೊ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸೊ ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡಿ. ಸೊ ನೀಟಾಗಿ ಒಂದು ಪ್ಲೇಟಿಗೆ ತಗೊಳ್ಳಿ. ಸೊ ಉಪ್ಮಾ ಅಂದರೆ ನ್ಯೂಟ್ರಿಯೆಂಟ್ಸ್, ಸೋರ್ಸ್ ಆಫ್ ನ್ಯೂಟ್ರಿಯೆಂಟ್ಸ್ ಹೌದು. ನಾವೇನು ಬಾಣಲೀಲಿ ರವೆ ಉಟ್ಕೊಂಡಿರ್ತೀವಲ್ಲ, ಅದೇ ಬಾಣಲಿಗೆ ಒಂದು 4 to 5 table ಸ್ಪೂನಷ್ಟು ಆಯಿಲ್ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಸಿಡ್ದಾದ್ಮೇಲೆ ಸ್ವಲ್ಪ ಜೀರಿಗೆ, ಕಡಲೆಬೇಳೆ ಹಾಕಿ, ಸೊ ಅದನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ 8 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಒಬ್ಬರಿಗೆ 2 ಹಸಿಮೆಣ್ಸಿನ್ಕಾಯಿ ಅನ್ನೋ ಥರ ನಾನು ಕೌಂಟ್ ಮಾಡಿ ಹಾಕ್ತೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ನೀವು ಕೌಂಟ್ ಮಾಡಿ ಹಾಕ್ಕೊಳ್ಳಿ. 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಉಪ್ಮಾ ಶುಗರ್ ಇರೋರು, ಆಮೇಲೆ ಹಾರ್ಟ್ ಹೆಲ್ತ್ ಇಶ್ಯೂಸ್ ಇರೋರು, ತುಂಬ ಜನ, ನೀವು ಯಾರು ಬೇಕಾದರೂ ಉಪ್ಪಿಟ್ಟು ತಿನ್ಬೋದು. ಯಾಕಂದರೆ ಇದರಲ್ಲಿ ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ತುಂಬ ವಿಟಮಿನ್ಸ್ ಇದೆ. ನಮ್ಮ ಬಾಡಿಗೆ ಏನೆಲ್ಲ ಬೇಕು ನ್ಯೂಟ್ರಿಯೆಂಟ್ಸ್ ಅದೆಲ್ಲ ಇದರಲ್ಲಿರುತ್ತೆ. ಯಾಕಂದರೆ ತುಂಬ ತರಕಾರಿಗಳು ಹಾಕಿರ್ತೀವಿ, ಬೇಳೆಗಳು ಹಾಕಿರ್ತೀವಿ, ಕಾಳುಗಳು ಹಾಕಿರ್ತೀವಿ. ಸೊ ಅದಕ್ಕೆ ಉಪ್ಮಾ ಹೆಲ್ತಿ ಅಂತ ಹೇಳಿದ್ದು. ಸೊ ಇದು ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ಬೀನ್ಸ್ ಮತ್ತು ಕ್ಯಾರೆಟ್ ತೊಗೊಳ್ಳಿ, ಮತ್ತು ಬಟಾಣಿ ತೊಗೊಳ್ಳಿ, ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವು ಬೀನ್ಸ್ ಮತ್ತು ಕ್ಯಾರೆಟು ಬಟಾಣಿ ಹಾಕೋದ್ರಿಂದ ಇನ್ನೂ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಅದರಲ್ಲಿ ವಿಟಮಿನ್ಸ್ ಜಾಸ್ತಿ ಇದ್ದೇ ಇರುತ್ತೆ. ಸೊ ಕ್ಯಾರೆಟ್ ಅಂತೂ ಕಣ್ಣಿಗೆ ತುಂಬ ಒಳ್ಳೆಯದು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಆವಾಗ ಅದು ಆಯಿಲಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ, ಬೆಂದಿದೆ ಅಂತ ಅರ್ಥ. ನೆಕ್ಸ್ಟ್ ನಾವೇನು ರವೆ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಆ ಗೊಜ್ಜಿರುತ್ತಲ್ವ ಅದಕ್ಕೆ ಹಾಕ್ಕೊಳ್ಳಿ. ಕೆಲವೊಬ್ಬರು ನೀರು ಹಾಕ್ಕೊಂಡ್ಬಿಟ್ಟು ನೀರು ಕುದ್ದಾದಮೇಲೆ ರವೆ ಹಾಕ್ಕೊಳ್ತಾರೆ. ಬಟ್ ಈ ಥರ ಮಾಡಿದ್ರೆ ಡಿಫ್ರೆಂಟಾಗೇ ಬರುತ್ತೆ.
ತರಕಾರಿ ಅದೆಲ್ಲ ಏನಿರುತ್ತಲ್ಲ, ಆದಷ್ಟು ಆಯಿಲ್ ಇರುತ್ತಲ್ಲ, ಅದರಲ್ಲೇ ಬೇಯಿಸ್ಕೊಳ್ಳೋಕೆ ಟ್ರೈ ಮಾಡಿ. ಟೇಸ್ಟೆಲ್ಲ ಚೆನ್ನಾಗಿ ಬರುತ್ತೆ ಆವಾಗ. ಸೊ ಸ್ವಲ್ಪ ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ 1.5 ಅಷ್ಟು ರವೆ ತೊಗೊಂಡಿದ್ದೆ ಅಲ್ವ, 4 ಲೋಟ ನೀರು ಹಾಕ್ತಾಯಿದ್ದೀನಿ. ಸೊ ಇಷ್ಟು ನೀರು ಬೇಕೇ ಬೇಕು, ಯಾಕಂದರೆ ಉಪ್ಪಿಟ್ಟು ಗಟ್ಟಿ ಆಗ್ತಾ ಹೋಗುತ್ತೆ, ನೀರು ತುಂಬ ತಗೊಳುತ್ತೆ ಉಪ್ಪಿಟ್ಟು ರವೆ. ಸೊ ಇವಾಗಲೇ ಕಾಯಿ ಹಾಕ್ಕೊಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡಿ. ಇದಂತೂ ಡೈಜೆಸ್ಟಿವ್ ಹೆಲ್ತಿಗೆ ಒಳ್ಳೆಯದು. ಆಮೇಲೆ ಶುಗರ್ ಇರ್ತಾರಲ್ಲ ಅವರು ಇದನ್ನು ತಿನ್ಬೋದು. ಆಮೇಲೆ ಹಾರ್ಟ್ ಹೆಲ್ತಿಗೆ ತುಂಬ ಒಳ್ಳೆಯದು. ಯಾರು ವೆಯ್ಟ್ ಮ್ಯಾನೇಜ್ಮೆಂಟ್ ಅಂದರೆ ತೂಕ ಕಡಿಮೆ ಮಾಡಬೇಕಂತ ಅಂದ್ಕೊತಿರ್ತೀರಲ್ಲ, ಅವರೆಲ್ಲ ಉಪ್ಮಾ ಚೆನ್ನಾಗಿ ತಿನ್ಬೋದು. ಯಾಕಂದರೆ ಇದರಲ್ಲಿ ಲೋ ಕ್ಯಾಲೋರೀಸ್ ಇರುತ್ತೆ. ನೋಡಿ, ನೀರೆಲ್ಲ ಹೀರ್ಕೊಂಡ್ಬಿಟ್ಟು ಈ ಥರ ಆದಾಗ ಸ್ವಲ್ಪ ಅರಶಿನದ ಪುಡಿ ಹಾಕಿ. ನೀವು ಅರಶಿನದ ಪುಡಿ ಹಾಕೋದ್ರಿಂದ ನಿಮಗೆ ಇನ್ನೂ ಎಕ್ಸ್ಟ್ರಾ ಹೆಲ್ತ್ ಬೆನಿಫಿಟ್ಸು ಸಿಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಸ್ವಲ್ಪ ಅರಶಿನದ ಪುಡಿ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರಶಿನದ ಪುಡಿನೂ ಹೌದು, ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಸೊ ಇದು ನಮ್ಮ ಬಾಡಿಲಿರೋ ಇನ್ಫೆಕ್ಷನ್ ಎಲ್ಲ ಹೊರಗೆ ಹಾಕುತ್ತೆ. ಕ್ಯಾರೆಟು ಅಷ್ಟೇ. ಸೊ ನಾವೇನು ತರಕಾರಿಗಳೆಲ್ಲ ಹಾಕಿರ್ತೀವಲ್ಲ, ಅದರಲ್ಲೆಲ್ಲ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಸೊ ಉಪ್ಮಾ ಅಂದ್ರೇ source of nutrients, source of vitamins ಅಂತ. ಸೊ ಆದಷ್ಟು ಟ್ರೈ ಮಾಡಿ. ಸೊ ಇದೇ ಉಪ್ಪಿಟ್ಟು ರೆಸಿಪಿ. Thanks for watching.